वोट नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमार स्वामी।
4 ಗಂಟೆಯಲ್ಲಿ 16 ಗಂಟೆ ಜೊತೆ ಇರ್ತಾ ಇದ್ವಿ. ಆವತ್ತು ಅವ್ರ ಪ್ರೀತಿಯಿಂದ ನನಗೆ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಇವತ್ತಿಂದ ಇಲ್ಲ, ಆವತ್ತಿನ ಭಾಳ ಸತಿ ಹೇಳಿದ್ದೀನಿ ನಾನು. ಇವತ್ತು ಏನಾಗಿದೆ, ಈ ಚುನಾವಣೆ ಹಿನ್ನೆಲೆಯಲ್ಲಿ ಅದು ದೊಡ್ಡ ಇಶ್ಯೂ ಮಾಡಿದ್ದಾರೆ. ಆ ದೊಡ್ಡ ಇಶ್ಯೂ ಮಾಡೋದು ಇವತ್ತೇನು ಮೊದಲೇ ಬಾರಿ ನಾನು ಹೇಳ್ತಾ ಇಲ್ಲ ಕರಿಯಣ್ಣ ಅಂತ. ಆವತ್ತಿಂದನೂ ನಾನು ಕುಮಾರಸ್ವಾಮಿ ಭಾಳ ಆತ್ಮೀಯ ಇರುವಾಗ ಆವಾಗ ಕುಮಾರಣ್ಣ ನನಗೆ ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅಂತ ಇದ್ದೆ. ಆವತ್ತಿಂದ ಹೇಳ್ಕೊಂಡು ಬರ್ತಾ ಇರೋದು. ಇವತ್ತು
ಸರ್, ಕ್ಷಮೆ ಕೇಳಬೇಕು, ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯನ ಕೂಡ ಇದೆ.
ಇಲ್ಲ, ಒಂದು ನಿಮಿಷ, ಅದಕ್ಕೆ ಏನಂತ ಅಂಥದ್ದು ಏನಂತ ಹೇಳಿದ್ವಿ ಕ್ಷಮೆ ಇಲ್ಲ ಇಲ್ಲ.
ಆ ಜನಾಂಗೀಯ ಘರ್ಷಣೆ ಕಾರಣ ಆಗ್ತದೆ.
ಈಗ ನಾನು ಈಗ ಮೊದಲೇ ಬಾರಿ ಕರೆದಿದ್ರೆ ನಾನು ಕ್ಷಮೆ ಕೇಳ್ಬೋದಾಗಿತ್ತು ಮೊದಲೇ ಬಾರಿ. ಆವತ್ತಿಂದ ಹೇಳ್ತಾ ಇಲ್ಲ, ನನ್ನ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ನಾನು ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಹಂಗೂ ಅವ್ರಿಗೇನಾರ ಯಾರಿಗಾನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅದೇನಿದೆ ತಪ್ಪೇನಿದೆ?
Channapatna ವಿಧಾನಸಭಾ ಕ್ಷೇತ್ರ ಉಪಚುನಾವಣೆ ವೇಳೆ zameerahmadkhan ಆಡಿದಂಥ ಒಂದು ಮಾತು ದಳಪತಿಗಳಿಗೆ ಬಹುದೊಡ್ಡ ಅಸ್ತ್ರವನ್ನೇ ಕೊಟ್ಟಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು. ಚನ್ನಪಟ್ಟಣದಲ್ಲಿ ಪ್ರಚಾರ ಮಾಡ್ತಿದ್ದಂಥ ವೇಳೆ ಸಚಿವ zameerahmadkhan Kumaraswamy ಅವರಿಗೆ ಅವಹೇಳನವಾಗಿ ಮಾತನಾಡಿದ್ದಾರೆ. ಕುಮಾರಸ್ವಾಮಿಯವರ ಬಣ್ಣವನ್ನು ಆಡ್ಕೊಂಡಿದ್ದಾರೆ. ಇದಕ್ಕೆ ಕುಮಾರಸ್ವಾಮಿಯವರ ಅಭಿಮಾನಿಗಳು ತಕ್ಕ ಉತ್ತರವನ್ನು ಕೊಡಬೇಕು ಅಂತೇಳಿ ಈಗಾಗಲೇ ದಳಪತಿಗಳು ಅವರ ಪಕ್ಷದ ಕಾರ್ಯಕರ್ತರಿಗೆ, ಕುಮಾರಸ್ವಾಮಿಯವರ ಅಭಿಮಾನಿಗಳಿಗೆ ಕರೆಯನ್ನು ಕೊಡ್ತಾ ಇದ್ದಾರೆ. ಮೊನ್ನೆ ಚನ್ನಪಟ್ಟಣದಲ್ಲಿ ಭಾಷಣ ಮಾಡ್ತಿದ್ದಂಥ ವೇಳೆಯಲ್ಲಿ ಮುಸಲ್ಮಾನರು ಜಾಸ್ತಿ ಇರ್ತಾರೆ, ಆ ಜಾಗದಲ್ಲಿ zameerahmadkhan ಉರ್ದುನಲ್ಲೇ ಭಾಷಣ ಮಾಡ್ತಿರ್ತಾರೆ. ಈ ಟೈಮ್ನಲ್ಲಿ ಅವರು ಕುಮಾರಸ್ವಾಮಿಯವರನ್ನು ಕರಿಯ ಕುಮಾರಸ್ವಾಮಿ ಅಂತ ಕರೀತಾರೆ. BJPಗಿಂತ ಕರಿಯ ಕುಮಾರಸ್ವಾಮಿ ಡೇಂಜರ್ ಅಂತ ಹೇಳ್ತಾರೆ. ಇದು ಇವತ್ತು ಸಾಕಷ್ಟು ಚರ್ಚೆ ಆಗ್ತಿರೋದು. ಮತ್ತು zameerahmadkhan ಹೇಳಿಕೆ ಬಗ್ಗೆ ಕಾಂಗ್ರೆಸ್ ಪಕ್ಷದಲ್ಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಎಲ್ಲೇ ಯಾರೇ ಆದರೂ ರಾಜಕಾರಣಿಗಳು ಪರ್ಸ್ನಲ್ ಟಾರ್ಗೆಟ್ ಮಾಡಬಾರ್ದು, ಅದು ರಾಜಕೀಯವಾಗಿ ಟಾರ್ಗೆಟ್ ಮಾಡಬೇಕು. zameerahmadkhan ಇಂಥ ಟೈಮ್ನಲ್ಲಿ ಯಾಕೆ ಈ ರೀತಿ ಮಾತನಾಡಬೇಕಾಗಿತ್ತು? ಕರಿಯ ಕುಮಾರಸ್ವಾಮಿ ಅಂತ ಹೇಳುವ ಅಗತ್ಯವಿತ್ತ? ಯಾಕೆ ಈ ರೀತಿ ಹೇಳಿ ಎಡವಟ್ಟನ ಮಾಡ್ತಾರೆ ಎಲೆಕ್ಷನ್ ಟೈಮ್ನಲ್ಲಿ ಅಂತೆಲ್ಲ ಅವರ ಪಕ್ಷದಲ್ಲೇ zameerahmadkhan ವಿರುದ್ಧ ಆಕ್ರೋಶ ಸ್ಫೋಟಗೊಂಡಿತು. ಇವತ್ತು zameerahmadkhan ಆಕ್ರೋಶಕ್ಕೆ ತೇಪೆ ಹಚ್ಚುವ ಕೆಲಸವನ್ನು ಮಾಡ್ತಾರೆ. ಮೈಸೂರಲ್ಲಿ ಭೇಟಿ ನೀಡಿದಂಥ ವೇಳೆ zameerahmadkhan ತಮ್ಮ ಕರಿಯ ಕುಮಾರಸ್ವಾಮಿ ಅನ್ನೋ ಹೇಳಿಕೆ ಬಗ್ಗೆ ಸ್ಪಷ್ಟನೆಯನ್ನು ಕೊಡ್ತಾರೆ. ನಾನು ಕುಮಾರಸ್ವಾಮಿ ಅವರಿಗೆ ಕರಿಯ ಕುಮಾರಸ್ವಾಮಿ ಅಂತ ಹೇಳಿರೋದು ಯಾವುದೇ ದುರುದ್ದೇಶದಿಂದ ಅಲ್ಲ, ಪ್ರೀತಿಯಿಂದ ನಾನು ಕುಮಾರಸ್ವಾಮಿ ಅವರಿಗೆ ಕರಿಯ ಕುಮಾರಸ್ವಾಮಿ ಅಂತ ಕರೆದಿರೋದು. ಇವತ್ತಲ್ಲ, ನಾನು ಕುಮಾರನ ಪರಿಚಯ ಆದಾಗಿಂದನೂ ಅವರು ನನಗೆ ಕುಳ್ಳ ಅಂತ ಕರೀತಾಯಿದ್ರು, ನಾನು ಅವರಿಗೆ ಕರಿಯಣ್ಣ ಅಂತ ಕರೀತಾ ಇದ್ದೆ. ಒಂದು ಸರಿ ಅಲ್ಲ, ನೂರಾರು ಬಾರಿ ಹೇಳಿದ್ದೀನಿ ನಾನು, ಇದು ಹೊಸ್ತಲ್ಲ, ಇದು ನಾನು ಪ್ರೀತಿಯಿಂದ ಕರೆದಿದ್ದು ಕರಿಯ ಅಂತೇಳಿ, ತಪ್ಪಾರ್ಥ ತಿಳ್ಕೋಬಾರ್ದು, ಇದು ಕುಮಾರಣ್ಣಂಗೆ ಗೊತ್ತಿದೆ ನಾನು ಪ್ರೀತಿಯಿಂದ ಕರೆದಿರೋದು ಅಂತ. ಯಾಕಂದರೆ ನಾನು ಮೊದಲೆಲ್ಲ ಅವ್ರು ಹಂಗೆ ಕರಿತಾ ಇದ್ದು, ಅವರು ನನಗೆ ಕುಳ್ಳ ಅಂತ ಕರೀತಾ ಇದ್ರು, ನಾನು ಕರಿಯಣ್ಣ ಅಂತ ಕರಿತಾ ಇದ್ದೆ. ಅದನ್ನೇ ಮತ್ತೆ ನಾನು ಪ್ರಚಾರದಲ್ಲಿ ಹೇಳಿದ್ದೀನಿ. ಅದಾದ ಮೇಲೂ ನಾನೇನಾದರೂ ಮಾತಾಡಿರೋದ್ರಿಂದ ಕುಮಾರಸ್ವಾಮಿಗೆ ಆಗಲಿ ಬೇರೆಯವ್ರಿಗೆ ಯಾರಿಗಾದರೂ ಬೇಜಾರಾಗಿದ್ದರೆ ಕ್ಷಮೆಯನ್ನು ಕೋರ್ತಾ ಇದ್ದೀನಿ ಅಂತೇಳಿ zameerahmadkhan ತೇಪೆ ಹಚ್ಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಕುಮಾರಸ್ವಾಮಿ ಅವರ ವಿರುದ್ಧ ಜಮೀರ್ ಅಹಮದ್ ಖಾನ್ ಇಂತಹ ಒಂದು ಮಾತನ್ನು ಆಡಿದ್ದಾರೆ ಅನ್ನೋ ವಿಚಾರವನ್ನು ಇಟ್ಕೊಂಡು ಅದನ್ನು ಪ್ಲಸ್ ಮಾಡ್ಕೋಬೇಕು ಜೆಡಿಎಸ್ಗೆ ಅಂತ ಏನು ಪ್ರಯತ್ನ ಪಡ್ತಿದ್ರೋ ಆ ವಿಚಾರಕ್ಕೆ ಈಗ zameerahmadkhan full stop ಹಾಕಿರೋದು. ಇಲ್ಲ, ನಾನು ಇವತ್ತೆಲ್ಲ ಕರೆದಿರೋದು ಆ ಥರ, ಮೊದಲಿಂದನೂ ಆ ಥರ ಕರೆದಿದ್ದೀನಿ, ಬೇಕಾದ್ರೆ ಕುಮಾರಸ್ವಾಮಿ ಅವರಿಗೆ ಕೇಳಿ, ಅದನ್ನು ಪ್ರೀತಿಯಿಂದ ನಾನು ಕರೀತಾ ಇರೋದು, ದ್ವೇಷದಿಂದ ಅಲ್ಲ ಅಥವಾ ಅವ್ರಿಗೆ ಆಡ್ಕೋಬೇಕು ಅನ್ನೋ ಉದ್ದೇಶದಿಂದ ಅಲ್ಲ. ಅವರು ನಾನು ಚಿಕ್ಕ ಕುಳ್ಳಗಿರೋದಕ್ಕೆ ಕುಳ್ಳ ಅಂತ ಕರಿತಾಯಿದ್ರು, ನಾನು ಅದಕ್ಕೆ ಅವ್ರು ಕಪ್ಪಗಿರೋದಕ್ಕೆ ನಾನು ಕರಿಯಣ್ಣ ಅಂತ ಕರಿತಾ ಇದ್ದೆ. ಇದರಲ್ಲಿ ತಪ್ಪೇನಿದೆ? ನಾನು ಆ ಥರ ಮಾತಾಡಲ್ಲ, ದುರುದ್ದೇಶದಿಂದ ಅಲ್ಲ, ಪ್ರೀತಿಯಿಂದ ಕರೆದಿದ್ದೀನಿ ಅಂತೇಳಿ ಮೈಸೂರಿನಲ್ಲಿ ಜಮೀರ್ ಅಹಮದ್ ಖಾನ್ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಖಾನ್ ಸ್ಪಷ್ಟನೆ ಕೊಟ್ಟ ಮೇಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಜಮೀರ್ ಅಹಮದ್ ಖಾನ್ ಹೇಳಿಕೆ ಬಗ್ಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಯಾಕಿಂತ ಮಾತಾಡಬೇಕಾಯಿತು, ಪರ್ಸ್ನಲ್ ಟಾರ್ಗೆಟ್ ಮಾಡಬಾರ್ದು, ರಾಜಕೀಯವಾಗಿ ಟಾರ್ಗೆಟ್ ಮಾಡಿ, ಪರ್ಸ್ನಲ್ ಟಾರ್ಗೆಟ್ ಮಾಡಲೇಬಾರ್ದು ಅಂತೇಳಿ ಅವರ ಪಕ್ಷದ ಹಿರಿಯ ನಾಯಕರು ಈಗ ಜಮೀರಿಗೆ ಬುದ್ಧಿ ಮಾತನ್ನು ಹೇಳ್ತಾ ಇದ್ದಾರೆ. ಜಮೀರ್ ಅಹಮದ್ ಖಾನ್ ಆಡಿರುವ ಈ ಮಾತು ಜೆಡಿಎಸ್ನವರಿಗೆ ಅಸ್ತ್ರವಾಗಿ ಜೆಡಿಎಸ್ ಪಕ್ಷಕ್ಕೆ ಏನಾದರೂ ಲಾಭ ಆಗತ್ತಾ, ಅಥವಾ ಇದು ಜಮೀರ್ ಅಹಮದ್ ಖಾನ್ ಹೇಳಿದಂತೆ ಅವಾಗಿಂದ ನಾವು ಈ ಮಾತನ್ನು ಆಡ್ಕೊಂಬರ್ತಾ ಇದ್ವಿ, ಕುಮಾರಣ್ಣಂಗೆ ನಾನು ಅದೇ ರೀತಿ ಕರೆಯೋದು ಅಂತ ಹೇಳ್ತಾ ಇದ್ದಾರಲ್ಲ, ಆ ರೀತಿ ಅವರಿಬ್ಬರು ಫ್ರೆಂಡ್ಸು ಬಿಡು, ಅವಾಗಿಂದ ಆ ರೀತಿ ಕರೆದಿದ್ದಾರೆ ಅಂಥೇಳಿ ಈ ಒಂದು ಹೇಳಿಕೆ ಈ ಚುನಾವಣೆ ಮೇಲೆ ಪ್ರಭಾವ ಬೀರೋದಿಲ್ವಾ ಅನ್ನೋದು ರಿಸಲ್ಟ್ ದಿನವೇ ಗೊತ್ತಾಗತ್ತೆ.
वोट नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमार स्वामी।
4 ಗಂಟೆಯಲ್ಲಿ 16 ಗಂಟೆ ಜೊತೆ ಇರ್ತಾ ಇದ್ವಿ. ಆವತ್ತು ಅವ್ರ ಪ್ರೀತಿಯಿಂದ ನನಗೆ ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಇವತ್ತಿಂದ ಇಲ್ಲ, ಆವತ್ತಿನ ಭಾಳ ಸತಿ ಹೇಳಿದ್ದೀನಿ ನಾನು. ಇವತ್ತು ಏನಾಗಿದೆ, ಈ ಚುನಾವಣೆ ಹಿನ್ನೆಲೆಯಲ್ಲಿ ಅದು ದೊಡ್ಡ ಇಶ್ಯೂ ಮಾಡಿದ್ದಾರೆ. ಆ ದೊಡ್ಡ ಇಶ್ಯೂ ಮಾಡೋದು ಇವತ್ತೇನು ಮೊದಲೇ ಬಾರಿ ನಾನು ಹೇಳ್ತಾ ಇಲ್ಲ ಕರಿಯಣ್ಣ ಅಂತ. ಆವತ್ತಿಂದನೂ ನಾನು ಕುಮಾರಸ್ವಾಮಿ ಭಾಳ ಆತ್ಮೀಯ ಇರುವಾಗ ಆವಾಗ ಕುಮಾರಣ್ಣ ನನಗೆ ಕುಳ್ಳ ಅನ್ನೋರು, ನಾನು ಕರಿಯಣ್ಣ ಅಂತ ಇದ್ದೆ. ಆವತ್ತಿಂದ ಹೇಳ್ಕೊಂಡು ಬರ್ತಾ ಇರೋದು. ಇವತ್ತು
ಸರ್, ಕ್ಷಮೆ ಕೇಳಬೇಕು, ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯನೂ ಕೂಡ ಇದೆ.
ಇಲ್ಲ, ಒಂದು ನಿಮಿಷ, ಅದಕ್ಕೆ ಏನಂತ ಅಂಥದ್ದು ಏನಂತ ಹೇಳಿದ್ವಿ ಕ್ಷಮೆ ಇಲ್ಲ ಇಲ್ಲ.
ಸಾರಾ ಮಹೇಶ್ ಆ ಜನಾಂಗೀಯ ಘರ್ಷಣೆ ಕಾರಣ ಅಂತ ಹೇಳಿ.
ಈಗ ನಾನು ಈಗ ಮೊದಲೇ ಬಾರಿ ಕರೆದಿದ್ರೆ ನಾನು ಕ್ಷಮೆ ಕೇಳ್ಬೋದಾಗಿತ್ತು ಮೊದಲೇ ಬಾರಿ. ಆವತ್ತಿಂದ ಹೇಳ್ತಲ್ಲ, ನನ್ನ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ನಾನು ಕುಳ್ಳ ಅಂತ ಇದ್ರು, ನಾನು ಅವ್ರಿಗೆ ಕರಿಯಣ್ಣ ಅಂತ ಇದ್ದೆ. ಹಂಗೂ ಅವ್ರಿಗೇನಾರ ಯಾರಿಗಾನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅದೇನಿದೆ ತಪ್ಪೇನಿದೆ?